Hi, welcome back to my channel Door to Nature Food and More. ಈಗ ನಾನು ಇಲ್ಲಿ ಹೇಳ್ತಾ ಇರೋದು ಒಂದು ಪರಾಠ ಅಥವಾ ಒಂದು ಥಾಲಿಪೆಟ್ಟಿನ ರೆಸಿಪಿ. ಇದೇನಾಗಿದೆ, ಮೊನ್ನೆ ಹುಳಿ ಮಾಡಿದ್ದೆ, ಅದರಲ್ಲಿ ಇಷ್ಟು ಕುಂಬಳಕಾಯಿ ಉಳ್ಕೊಂಡಿದೆ. ಇದರಿಂದ ಏನು ಮಾಡ್ತಾಯಿದ್ದೀನಿ ಇವತ್ತು, ಥಾಲಿಪೆಟ್ಟು ಹಚ್ತಾ ಇದ್ದೀನಿ. ಇದು ಎರಡು ರೀತಿಯಿಂದ ಈ ಕ ಒಂದು ಕಣಕ ತಗೊ ಕಲ್ ಕಲ್ಸ್ಕೊಂಡ್ಬಿಟ್ರೆ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಂಡ್ರೆ ನೀವು ಪರಾಠ ಗತಿ ಮಾಡ್ಬೋದು, ಸ್ವಲ್ಪ ಅಳ್ಳು ಕಲ್ಸ್ಕೊಂಡ್ರೆ ನೀವು ಇದನ್ನು ಥಾಲಿಪೆಟ್ಟು ಗತಿ ಹಚ್ಬೋದು. ನಾನು ಇಲ್ಲಿ ಮಾಡ್ತಾ ಇರೋದು ಥಾಲಿಪೆಟ್ಟು. ಈ ಥಾಲಿಪೆಟ್ಟಿಗೆ ಹೆಂಗೆ ಮಾಡ್ತೀನಿ ಅಂತಂದ್ರೆ, ಈಗ ಇದನ್ನು ತುರಿದ್ಬಿಡ್ತೀನಿ. ತುರಿಯೋ ಮಣಿಯಿಂದ ತುರಿತೀನಿ. ತುರಿದ್ಬಿಟ್ಟು ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಎರಡು ಗೋಧಿ ಹಿಟ್ಟು, ಒಂದು ಜೋಳದ ಹಿಟ್ಟು, ಒಂದು ಅಕ್ಕಿ ಹಿಟ್ಟು, ಒಂದು ಕಡಲೆ ಹಿಟ್ಟು ಹಾಕಿ ಒಂದು ಸ್ವಲ್ಪ ಅದಕ್ಕೆ ಜೀರಿಗೆ, ಮೆಣಸಿನ ಪುಡಿ, ಓಂಕಾಳು, ಎಳ್ಳು, ಉಪ್ಪು, ಖಾರ, ಅರಿಶಿನ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕೋಂಗಿಲ್ಲ, ಉಳ್ಳಾಗಡ್ಡಿ ಹಾಕೋಂಗಿಲ್ಲ, ಬೆಳ್ಳುಳ್ಳಿ ಹಾಕೋಂಗಿಲ್ಲ. ಇದೆಲ್ಲ ಹಾಕಿಬಿಟ್ಟು ಕಲಸ್ಬಿಟ್ಬೇಕು ಕಲಸ್ಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡ್ರೆ ನೀವು ಇದನ್ನು ಹೇಳಿದ್ನಲ್ಲ ನಾನು, ಪರೋಟ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ಅಳ್ಳು ಕಲಸ್ಕೊಂಡು ತಟ್ಬಿಟ್ಟು ನೀವು ಥಾಲಿಪೆಟ್ಟು ಮಾಡ್ಕೋಬೋದು. ನಾನು ಇವತ್ತು ಇಲ್ಲಿ ಮಾಡ್ತಾ ಇರೋದು ಥಾಲಿಪೆಟ್ಟು. ಈಗ ನಾನು ಥಾಲಿಪೆಟ್ಟು ಹಚ್ತಾ ಇದ್ದೀನಲ್ಲ, ಎಲ್ಲ ಏ ನಾ ಏನೇನು ಹೇಳಿದ್ದೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ. ನನ್ನ ಹತ್ರ ಒಂದಿಷ್ಟು ಥಾಲಿಪೆಟ್ಟದ್ದು ಪ್ರೀಮಿಕ್ಸ್ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ. ಈಗ ಇದನ್ನೆಲ್ಲ ಏನು ಮಾಡಬೇಕು, ಚೆನ್ನಾಗಿ ಮೊದಲು ಈ ಇದ್ರ ಜೋಡಿ ಕಲ್ಸ್ಕೋಬೇಕು. ಯಾಕಂದರೆ ಇದನ್ನು ನೀರಿನ ಅಂಶ ತುಂಬ ನೀರಿನ ಅಂಶ ಇದರಲ್ಲಿ ತುಂಬ ಇರ್ತದೆ. ಇದನ್ನು ಮೊದಲು ಈ ಥರ ಕಲಿಸ್ಬಿಟ್ಟು ಆಮೇಲೆ ಸ್ವಲ್ಪ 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 ನೀರು ಹಾಕೋತ ಹೋಗಿ ನಾ ಇದನ್ನು ಏನು ಮಾಡ್ತೀನಿ, ಥಾಲಿಪೆಟ್ಟು ಮಾಡ್ತಾ ಇದ್ದೀನಲ್ಲ, ಸ್ವಲ್ಪ ಅಳ್ಕ ಥಾಲಿಪೆಟ್ಟಿನ ಹಿಟ್ಟಿನ ಅದಕ್ಕೆ ಕಲ್ಸ್ಕೊತೀನಿ. ಈಗ ಈಗ ನೋಡಿ, ಇದಕ್ಕೆಲ್ಲ ಹಾಕಿ ಮೇಲೆ ಕೊತ್ತಂಬರಿ ಹಾಕಿ ಕಲಸಿಟ್ಟಿದ್ದೀನಿ. ಇದನ್ನೇನು ಮಾಡ್ತೀನಿ, ಒಂದೆರಡು ಗಂಟೆ ನೆನೆಲಿಕ್ಕೆ ಬಿಡ್ತೀನಿ. ಯಾಕಂದ್ರೆ ನೀವು ಲೇಟ್ ಅದ ನಮ್ಮ ಮನೆಯೊಳಗೆ. ಆವಾಗ ಆಮೇಲೆ ಥಾಲಿಪೆಟ್ಟು ಹಚ್ಚಿದ ಮೇಲೆ ತೋರಿಸ್ತೀನಿ. ಹಾಂ, ಈಗ ನೋಡಿ ಥಾಲಿಪೆಟ್ಟು ಹಚ್ಚಿದ್ದೀನಿ ನಾನು. ಇದಕ್ಕೆಲ್ಲ ಕೊತ್ತಂಬರಿ ಮತ್ತು ಎಳ್ಳು ಹಾಕಿ ಗಾರ್ನಿಷ್ ಮಾಡಿದ್ದೀನಿ. ಮೂರು ಕೂಡ ಹಚ್ಲಿಕತ್ತೀನಿ ನಾನು ಮತ್ತೆ. ಇದು ನೋಡಿದ್ದು ಕೆಂಪಗೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಸುಂದರ ಕಾಣಿಸ್ತದೆ, ಚಂದ ನೋಡಿದ್ರೆ ಬಾಯಾಗ ನೀರು ಬಿಡ್ಲಿಕ್ಕತ್ತ ತೊಗೋಬೇಕಂತ. ಈ ಸದ್ಯ ಇದನ್ನ ಏನು ಮಾಡ್ತೀನಿ, ಎಲ್ಲ ಈಗ ಒಂದ್ರ ಮೇಲೆ ಒಂದು ಇವು ಮುಚ್ಚಲಿಕ್ಕೆ ಒಂದು ಸಟ್ಟೆ ಮಾಡಿದ್ದೀನಿ ನಾನು. ಇವನ್ನೆಲ್ಲ ಮುಚ್ಚಿಟ್ಬಿಟ್ಟು ಇವನ್ನ ಬೇಯಿಸ್ತೀನಿ. ಈಗ ನೋಡಿ, ಈಗ ಎಷ್ಟು ಚೆನ್ನಾಗಿ ಮುಚ್ಚಿ ಮುಚ್ಚಿಬಿಟ್ಟಿದ್ದೀನಿ ಎಲ್ಲದ್ರ ಮೇಲೆ ಮುಚ್ಚಿದ. ಈಗ ನೋಡಿ ಹಚ್ಚಿಟ್ಟಿದ್ದೀನಿ, ಮೂರು ಇಟ್ಟಿದ್ದೀನಿ, ಮೂರು ಮುಚ್ಚಿಟ್ಟಿದ್ದೀನಿ. ಈಗ ಈಗ ಏನು ಮಾಡಬೇಕು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡ್ಬೇಕು ಇದನ್ನು. ಎಲ್ಲ ಕಡೆ ಬೇಯಿಸ್ಬೇಕು. ಗರಿ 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 ಆದ ಕುಂಬಳಕಾಯಿ ಥಾಲಿಪೆಟ್ಟು ರೆಡಿ. ಇದು ರೆಡಿ ಆದ ಕೂಡಲೇ ಮತ್ತೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಚಂದ ಕಾಣಿಸ್ತಾವೆ ನೋಡ್ಲಿಕ್ಕಂತೂ. ವಾವ್, ಹೊಗೆ ಆಡ್ಲಿಕ್ಕಂತೂ ಸೂಪರ್ ಸೂಪರ್. ಇದು ನೋಡಿ ಒಂದೊಂದು ಥಾಲಿಪೆಟ್ಟು ನೋಡಿದರೆ ದೃಷ್ಟಿ ಆಗಂಗಾಗ್ಯಾವ. ವಾವ್, ನೋಡಿದನ್ನು ಮತ್ತು ಇನ್ನೂ ಆಗಬೇಕು, ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ನಾನು ಏನು ಮಾಡ್ತೀನಿ, ಇದನ್ನು ಚೆನ್ನಾಗಿ ಇವನ್ನ ಬೆ ಹಾಂ, ಈಗ ನೋಡಿ ನಾನು ಎಲ್ಲ ಡಿಶ್ ಔಟ್ ಮಾಡಿದ್ದೀನಿ. ಒಂದೊಂದು ಥಾಲಿಪೀಠ ನೋಡಿದ್ದು ಎಷ್ಟು ಗರಿ ಗರಿ ಆಗಿದೆ. ಇದು ಹಿಂದೂ ಹಿಂಗೆ ಬೆಂದದ, ಎಷ್ಟು ಗರಿ ಗರಿ ಗರಿಯಾಗಿ ಎಷ್ಟು ಚಂದ ಕಾಣಿಸ್ತದೆ. ಈಗ ಒಂದು ಮೂರು ಥಾಲಿಪೀಠ ಹಚ್ಚಿ ಹಚ್ಚಿ ಇಟ್ಟಿದ್ದೀನಿ ಇಲ್ಲಿ ನಾನು. ಆಮೇಲೆ ಇದಕ್ಕೊಂದು ಅದು ವಿಲಾಯಿತಿ ಸೀಮೆ ಹುಣಸೆಹಣ್ಣು ಅಂತಾರಲ್ಲ, ವಿಲಾಯಿತಿ ಕಾಯಿ, ಅದರ ವಿಲಾಯಿ ವಿಲಾಯ್ಚಿ ವಿಲಾಯ್ ವಿಲಾಯತಿ ಹುಣಸೆಹಣ್ಣು ಅಂತಂತಾರಲ್ಲ, ಅದರದ್ದು ಸ್ಯಾಲೆಡ್ ಕಲಿಸಿದ್ದೀನಿ. ಆಮೇಲೆ ಒಂದು ಇಲ್ಲಿ ಅಗಸಿ ಚಟ್ನಿ ಪುಡಿ ಅದ, ಉಪ್ಪಿನಕಾಯಿ ಅದ. ಬೇಕಂದ್ರೆ ಇದಕ್ಕೆ ತುಪ್ಪನೂ ಹಾಕ್ಕೋಬೋದು, ಇಲ್ಲ ನೀವು ಮೊಸರು ಹಾಕ್ಕೊಂಡು ತಿನ್ಬೋದು. ಇಲ್ಲಿ ಏನು ಮಾಡ್ತೀನಿ ನಾ ಈಗಂದ್ರೆ ಒಂದಕ್ಕೆ ನಿಮ್ಗೆ ತುಪ್ಪ ಹಾಕಿನೂ ತೋರಿಸ್ತೀನಿ. ಇದರಲ್ಲಿ ತುಪ್ಪ ಹಾಕ್ತಿದ್ದೀನಿ ನೋಡಿ. ತುಪ್ಪ ಹಾಕಿಬಿಟ್ಟು ಇದಕ್ಕೆ ಮೇಲೆ ಒಂದು ಸ್ವಲ್ಪ ಚಟ್ನಿ ಪುಡಿ ಉದುರ್ಸ್ಕೊಂಡು ತಿಂದ್ರೆ ಮುಗೀತು. ಇಲ್ಲ ನೀವು ಮೊಸರೊಳಗೆ ಚಟ್ನಿ ಪುಡಿ ಹಚ್ಕೊಂಡು ತಿಂದರೂ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ವಾವ್! ಈಗ ನೀವು ಈಸಿಲಿ ಮಾಡ್ಕೋಬೋದು. ನೀವು ಈಗ ಬೇಕಂತಲೇ ಇದು ಮಾಡಿಟ್ಕೊಂಡ್ಬಿಟ್ರೆ ಪ್ರಿಮಿಕ್ಸ್ ಇತ್ತಂದ್ರಂತೂ ಭಾಳ ಈಸಿಲಿ ಆಗ್ತದೆ ಕೆಲಸ. ಅದಕ್ಕೆ ನೀವು ಸಂಡೇ ದಿನ ಒಂದು ಪ್ರಿಮಿಕ್ಸ್ ಮಾಡಿಟ್ಕೊಂಡು ಈ ಥರ ಮಾಡಿ ನೋಡಿ, ನಿಮಗೂ ಸೇರಿದರೆ ಚಲೋ ಆಯಿತು, ಅದನ್ನೇ ಮಾಡಿ ಮಾಡ್ಕೋರಿ ನೀವು. Thank you, thank you very much. Please subscribe my.